ಎಲ್ಲ ವಿದ್ಯಾರ್ಥಿಗಳಿಗೂ ಕುಣಬಿ ಬ್ರದರ್ಸ್ ಎಜುಕೇಷನಲ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಯಾರೆಲ್ಲ ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ಮೊರಾರ್ಜಿ ಪರೀಕ್ಷೆಯನ್ನು ಬರೀತಾ ಇದ್ದೀರಾ, ತಮಗೆಲ್ಲ ಉಪಯುಕ್ತವಾಗುವಂತಹ ಪರಿಸರ ಅಧ್ಯಯನದ ನೋಟ್ಸನ್ನು ಈ ವಿಡಿಯೋದ ಮೂಲಕ ತಮಗೆ ನೀಡ್ತಾ ಇದ್ದೀವಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಾಯು ಮಾಲಿನ್ಯ ಉಂಟು ಮಾಡುವ ಎರಡು ಪ್ರಮುಖ ಅನಿಲಗಳು ಯಾವುದಂತ ಕೇಳಿದಾಗ ಕಾರ್ಬನ್ ಮೊನಾಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್. ಕರ್ನಾಟಕದ ಎರಡು ಅಭಯಾರಣ್ಯಗಳು ಯಾವುದು ಅಂತ ಕೇಳಿದಾಗ ಬಂಡೀಪುರ ಅಭಯಾರಣ್ಯ ಮತ್ತು ನಾಗರಹೊಳೆ ಅಭಯಾರಣ್ಯ. ಕರ್ನಾಟಕದ ಕರಾವಳಿ ಜಿಲ್ಲೆಗಳು ಯಾವುದು ಅಂದರೆ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ. ಭಾರತದ ನೆರೆಯ ದೇಶದ ರಾಷ್ಟ್ರಗಳು ನೇಪಾಳ, ಭೂತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ, ಬರ್ಮಾ. ಚಿಪ್ಕೋ ಚಳವಳಿಯ ಹರಿಕಾರ ಯಾರು ಅಂತ ಕೇಳಿದಾಗ ಸುಂದರ್ಲಾಲ್ ಬಹುಗುಣ. ಇದರ ಮೇಲೆ ಸಾಕಷ್ಟು ಸಲ ಪ್ರಶ್ನೆಗಳಾಗಿದ್ದಾವೆ. ಜಂಗಲ್ ಬಚಾವೋ, ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ, ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ನಕಾಶೆಯಲ್ಲಿ ನೀಲಿ ಬಣ್ಣವು ಸೂಚಿಸುವ ಭಾಗ ಯಾವುದು? ನೀರು. ನೀಲಿ ಬಣ್ಣವು ನೀರನ್ನು ಸೂಚಿಸ್ತದೆ. ಶಕ್ತಿಯನ್ನು ನೀಡುವ ಪೋಷಕಾಂಶ ಯಾವುದು ಅಂತ ಕೇಳಿದಾಗ ಕಾರ್ಬೋಹೈಡ್ರೇಟ್ಸ್. ಇವು ಶಕ್ತಿಯನ್ನು ನೀಡುವಂತಹ ಒಂದು ಪೋಷಕಾಂಶಗಳಾಗಿವೆ. ಭಾರತದ ಆಹಾರ ಕಣಜಗಳು ಯಾವುದು ಅಂತ ಕೇಳಿದಾಗ ಉತ್ತರ ಭಾರತದ ಮೈದಾನಗಳು. ವಿದ್ಯಾರ್ಥಿಗಳೇ, ಈ ಒಂದು ನೋಟ್ಸ್ ತಮಗೆ ಪಿ ಡಿ ಎಫ್ ರೂಪದಲ್ಲಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಡಲಾಗಿದೆ, ಅಲ್ಲಿ ಹೋಗಿ ತಾವು ಈ ಒಂದು ನೋಟ್ಸನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಕೃಷಿ ಭೂಮಿಯ ಎರಡು ವಿಧಗಳು ಯಾವುವು? ಮಳೆಯಾಧಾರಿತ ಕೃಷಿ ಭೂಮಿ ಮತ್ತು ನೀರಾವರಿ ಕೃಷಿ ಭೂಮಿ. ಕರ್ನಾಟಕ ರಾಜ್ಯದ ನೆರೆಹೊರೆಯ ರಾಜ್ಯಗಳು ಯಾವುದು? ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಗೋವಾ, ಆಂಧ್ರ ಪ್ರದೇಶ, ತೆಲಂಗಾಣ. ಭಾರತದ ಕೋಗಿಲೆ ಯಾರು ಅಥವಾ ಭಾರತದ ಕೋಗಿಲೆ ಎಂದು ಯಾರನ್ನು ಕರೆಯುತ್ತಾರೆ? ಸರೋಜಿನಿ ನಾಯ್ಡು ಇವರನ್ನು ಭಾರತದ ಕೋಗಿಲೆ ಎಂದು ಕರೆಯುತ್ತಾರೆ. ಜೀವಿಗಳನ್ನು ಹೊಂದಿರುವ ಏಕೈಕ ಗ್ರಹ ಯಾವುದು? ಸರಿಯಾದ ಉತ್ತರ ಭೂಮಿ. ವಿದ್ಯಾರ್ಥಿಗಳೇ, ಈ ನೋಟ್ಸ್ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ಹಿಂದೆ ಕೇಳಿದಂತಹ ಪ್ರಶ್ನೆಗಳನ್ನು ಆಧಾರವಾಗಿಟ್ಕೊಂಡು ಅಥವಾ ಪ್ರಶ್ನೆ ಪತ್ರಿಕೆಯನ್ನು ಆಧಾರವಾಗಿಟ್ಕೊಂಡು ರಚಿಸಿದಂತಹ ಒಂದು ನೋಟ್ಸ್ ಆಗಿರ್ತದೆ. ಸೊ ಮುಂಬರುವಂಥ ಪರೀಕ್ಷೆಗಳಿಗೆ ತುಂಬಾ ಅಂದರೆ ತುಂಬಾ ಹೆಲ್ಪ್ ಆಗಲಿದೆ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಹಾಗೆ ತಾವು ಸಹ ಈ ಒಂದು ನೋಟ್ಸನ್ನು ತಮ್ಮ ಬುಕ್ನಲ್ಲಿ ಮಾಡಿಟ್ಕೊಳ್ಳಿ, ಓಕೆನಾ? ರಾಗಿ ಉತ್ಪಾದನೆಯಲ್ಲಿ ಹೆಸರು ಪಡೆದ ಕರ್ನಾಟಕದ ಜಿಲ್ಲೆ ಯಾವುದು? ತುಮಕೂರು. ಪ್ರಾಣಿಗಳ ಸರಾಸರಿ ಜೀವಿತಾವಧಿ ವರ್ಷಗಳಲ್ಲಿ, ಇದನ್ನಂತೂ ಸಾಕಷ್ಟು ಸಲ ಕೇಳಿದರೆ ಡೆಫಿನೆಟ್ಲಿ ನೂರಕ್ಕೊಂದು ನೈಂಟಿ ಪರ್ಸೆಂಟ್ ಇದನ್ನು ಕೇಳೇ ಕೇಳ್ತಾರೆ. ಸೊ ಇದನ್ನ ತಮಗೆಲ್ಲ ಗೊತ್ತಿರಬೇಕು. ಇದೇನು ನೋಡಿ, ಆಮೆಯ ಜೀವಿತಾವಧಿ ನೂರೈವತ್ತು ವರ್ಷ, ಆನೆದು ಎಪ್ಪತ್ತು ವರ್ಷ, ಆಕಳಿನ ಜೀವಿತಾವಧಿ ಇಪ್ಪತ್ತು ವರ್ಷ, ಹದ್ದು ಇಪ್ಪತ್ತು ವರ್ಷ, ಹಾಗೆ ಮಾನವನ ಜೀವಿತಾವಧಿ ಎಪ್ಪತ್ತರಿಂದ ಎಂಬತ್ತು ವರ್ಷಗಳು.
ಇನ್ನು ಏಕದಳ ಧಾನ್ಯಗಳು ಭತ್ತ, ರಾಗಿ, ಜೋಳ, ಗೋಧಿ ಇವೆಲ್ಲ ಏಕದಳ ಧಾನ್ಯಗಳಿಗೆ ಉದಾಹರಣೆಗಳು. ಒಂದೇ ದಳವನ್ನು ಹೊಂದಿರುವಂಥದ್ದು ಅಂದರೆ ಏಕದಳ ಧಾನ್ಯ. ಹಾಗೆ ದ್ವಿದಳ ಧಾನ್ಯಗಳು ಕಡಲೆ, ಶೇಂಗಾ, ಉದ್ದು, ತೊಗರಿ, ಹುರುಳಿ ಇವೆಲ್ಲ ದ್ವಿದಳ ಧಾನ್ಯಗಳಿಗೆ ಉದಾಹರಣೆಗಳು. ನವೀಕರಿಸಬಹುದಾದ ಸಂಪನ್ಮೂಲಗಳು ಯಾವುದು ಅಂತ ಕೇಳಿದಾಗ ಸೌರಶಕ್ತಿ, ಕಾಡು, ಮಣ್ಣು, ನೀರು, ಗಾಳಿ ಇವೆಲ್ಲ ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆಗಳಾಗಿದ್ದಾವೆ. ನೆಕ್ಸ್ಟ್ ನೋಡಿ, ನವೀಕರಿಸಲಾಗದ ಸಂಪನ್ಮೂಲಗಳು ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಇವೆಲ್ಲ ನವೀಕರಿಸಲಾಗದಂತಹ ಸಂಪನ್ಮೂಲಗಳು. ಓಕೆ ವಿದ್ಯಾರ್ಥಿಗಳೇ, ಇದೇ ಥರ ಹೆಚ್ಚಿನ ನೋಟ್ಸ್ನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಎಲ್ಲರೂ ಈ ವಿಡಿಯೋಗೊಂದು ಲೈಕನ್ನು ಮಾಡಿ.